ಅಖಂಡ ಭಾರತ ವರ್ಷದ ಪುಣ್ಯ ನೆಲದ ಪರಂಪರೆಯಲ್ಲಿ ಬೆಳಗಿ ಬಂದ ಸದ್ಭಕ್ತರ ಹೃದಯ ಸಾಮ್ರಾಜ್ಯದ ದೇವೇಂದ್ರ ಕಲಿಯುಗ ಕಾಮಧೇನು ಕಲ್ಪ ವೃಕ್ಷ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಮಂತ್ರಾಲಯದಲ್ಲಿ ಗುರು ವೈಭವೋತ್ಸವ ಮಾರ್ಚ್ ಒಂದರಿಂದ ಮಾರ್ಚ್ ಆರರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ ಮಾರ್ಚ್ ಒಂದರಂದು ರಾಯರ ನಾನೂರ ನಾಲ್ಕನೇ ಪಟ್ಟಾಭಿಷೇಕ ಉತ್ಸವ ಮಾರ್ಚ್ ಆರರಂದು ರಾಯರು ಧರೆಯಲ್ಲಿ ಅವತರಿಸಿದ ಪುಣ್ಯೋತ್ಸವ ರಾಯರ ನಾನೂರ ಮೂವತ್ತನೇ ವರ್ಧಂತಿ ಉತ್ಸವ ನಡೆಯಲಿದೆ ಮಾರ್ಚ್ ಎರಡರಿಂದ ನಾಲ್ಕನೇ ತಾರೀಖಿನವರೆಗೂ ಸ್ವತಃ ಶ್ರೀ ಸುಬುಧೇಂದ್ರ ತೀರ್ಥರೆ ಪಾಠ ಹೇಳಿದ ಶ್ರೀಮನ್ ನ್ಯಾಯಸುಧಾ ಗ್ರಂಥದ ಆರನೇ ತಂಡದ ವಿದ್ಯಾರ್ಥಿಗಳಿಗೆ ದೇಶದ ಪ್ರತಿಷ್ಠಿತ ವಿದ್ವಾಂಸರಿಂದ ಪರೀಕ್ಷೆ ನಡೆಯಲಿದೆ ವಿದ್ಯಾರ್ಥಿಗಳ ಕುಶಲತೆಯನ್ನು ಒರೆಗಲ್ಲಿಗೆ ಹಚ್ಚುವ ಈ ಪರೀಕ್ಷೆಯು ಗುರುರಾಜರ ಸನ್ನಿಧಾನದಲ್ಲಿ ನಡೆಯಲಿದೆ ಈ ಎಲ್ಲಾ ಪುಣ್ಯ ಕಾರ್ಯಗಳು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಮಠ ಮಂತ್ರಾಲಯದ ಪೀಠಾಧಿಪತಿಗಳು ಭಕ್ತಕೋಟಿಯ ಹೃದಯ ಮಂದಿರದಲ್ಲಿ ರಾಯರ ಪ್ರತಿರೂಪದಂತಿರುವ ಸತ್ಕಾರ್ಯಗಳ ಪಥದಲ್ಲಿ ಸಮಾಜವನ್ನ ಮುನ್ನಡೆಸುತ್ತಿರುವ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಮಾರ್ಗದರ್ಶನದಲ್ಲಿ ನಡೆಯಲಿದೆ ರಾಘವೇಂದ್ರ ಸ್ವಾಮಿಗಳ ಗುರು ವೈಭವೋತ್ಸವಕ್ಕೆ